ಗೋಷ್ಠಿ ಕರೆದೇನದ ನಾವು ಜೇವರ್ಗಿ ಪಟ್ಟಣದಲ್ಲಿ ಸ್ಲಮ್ ಬೋರ್ಡ್ ಕಡೆಯಿಂದ ಏನದ ಹನ್ನೊಂದು ನೂರ ಐವತ್ತು ಮನೆಗಳು ಏನದ ಮನೆಗಳ ಕಟ್ಟಡದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಹಗರಣ ಆಗಿದೆ ಮತ್ತು ನಿಜವಾದ ಫಲಾನುಭವಿಗಳಿಗೆ ಮನೆ ಸಿಕ್ಕಿಲ್ಲ ಮತ್ತು ಬರೀ ಕೆಲವೊಂದಿಷ್ಟು ಮನೆ ಕಟ್ಟಡಗಳಾದ್ರೂ ಕೂಡ ಏನದ ಶ್ರೀಮಂತರಿಗೆ ಆಗಿದ್ದು ಆಗಿದ್ದಾವೆ ಅಂತೇಳಿ ನಾವು ಆರೋಪ ಮಾಡಿದ್ದೆವು. ಅದರ ಬಗ್ಗೆ ಆ ಒಂದು ಹಗರಣದ ಬಗ್ಗೆ ಏನದ ಸರ್ಕಾರಕ್ಕೆ ಏನದ ತನಿಖೆ ಮಾಡಬೇಕು ಮತ್ತು ಶಾಸಕರು ಏನದ ತಮ್ಮ ಶಾಸಕ ಸ್ಥಾನಕ್ಕೆ ಏನದ ಅಜಯ್ ಸಿಂಗ್ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಏನದ ಆಗ್ರಹ ಮಾಡಿದ್ದೆವು. ಆ ಒಂದು ಆಗ್ರಹದ ಒಂದು ಅವಧಿ ಏನದ ಒಂದು ವಾರಗಳ ಕಾಲ ಇತ್ತು. ಆ ಒಂದು ವಾರಗಳ ಕಾಲ ಅವಧಿ ಏನದ ಈಗ ಮುಗಿದಿದೆ. ಅದಕ್ಕೋಸ್ಕರ ನಾವು ಈಗ ಮೊನ್ನೆ ನಾಳೆ ಬರ್ತಕ್ಕಂಥ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಏನದ ಜೇವರ್ಗಿ ಪಟ್ಟಣದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಏನದ ಒಂದು ಪ್ರತಿಭಟನಾ ರ್ಯಾಲಿ ಮುಖಾಂತರ ಏನದ ಸರ್ಕಾರಕ್ಕೆ ನಾವು ಮತ್ತೆ ಮನವಿ ಪತ್ರ ಕೂಡ ಸಲ್ಲಿಸ್ತಾ ಇದ್ದೀವಿ. ಈ ವಿಶೇಷವಾಗಿ ಏನಪ್ಪ ಅಂದರೆ ಈ ಒಂದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಏನದ ಚಲನಚಿತ್ರ ನಟರಾದಂಥ ಮತ್ತು ಸಾಮಾಜಿಕ ಹೋರಾಟಗಾರರಾದಂಥ ಚೇತನ ಅಹಿಂಸಾ ಸರ್ ಅವರು ಕೂಡ ಏನದ ಆಗಮಿಸಿ ಏನದ ಬೆಂಬಲ ವ್ಯಕ್ತಪಡಿಸ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಆದ ಕಾರಣ ಜೇವರ್ಗಿ ಮತಕ್ಷೇತ್ರದ ಎಲ್ಲ ನಮ್ಮ ಒಂದು ಪ್ರಗತಿಪರ ಹೋರಾಟಗಾರರು ಮತ್ತು ಕನ್ನಡ ಪರ ಹೋರಾಟಗಾರರು ಮತ್ತು ಬಡವರು, ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಗಳು ಇವರೆಲ್ಲರೂ ಕೂಡ ಬ ಏನದ ಆಗಮಿಸಿ ಏನದ ಈ ಒಂದು ಹೋರಾಟಕ್ಕೆ ಏನದ ಬೆಂಬಲಿಸಿ ಏನದ ಯಶಸ್ವಿಗೊಳಿಸ್ಬೇಕಂತೇಳಿ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈ ಒಂದು ನಮ್ಮ ಒಂದು ಆರೋಪದ ಪ್ರತ್ಯಾರೋಪವಾಗಿ ಅಂದ ಒಂದು ಯಾವುದೋ ಒಂದು ಟೀಮ್ ಅಲ್ಲಿ ಜೇವರ್ಗಿಲಿಂದ ಬಂದು ಏನದ ಒಂದು ಅಲ್ಲಿ ಏನೂ ಹಗರಣನೇ ಆಗಿಲ್ಲ ಅಂತೇಳಿ ಒಂದು ಏನೋ ಸಮಂಜಸವಾದ ಒಂದು ಉತ್ತರ ಏನೋ ಕೊಟ್ರಂತ. ಅದ್ರಗೋಸ್ಕರ ನಾವು ಮಾನ್ಯ ನಾವು ಆರೋಪ ಮಾಡಿ ಪ್ರತಿಯೊಂದು ಮತದಾರಿಗೂ ಕೂಡ ಅವಮಾನ ಮಾಡಿದಂತೆ ಆಗುತ್ತದೆ. ಅದಕ್ಕೋಸ್ಕರ ಮಾನ್ಯ ಶಾಸಕರು ಏನದ ಮತದಾರರ ಬಳಿ ಏನದ ಕ್ಷಮೆ ಕೇಳಬೇಕು. ಕೇಳಿ ಅಂದ ತಾವು ತಕ್ಷಣವೇ ಯಾವುದೇ ಕಾರಣಕ್ಕೂ ಏನು ಮುಲಾಜಿಲ್ಲದೆ ಏನದ ತಕ್ಷಣ ರಾಜೀನಾಮೆ ಕೊಡಬೇಕು. ಕೊಟ್ಟು ಏನದ ಈ ಒಂದು ಹಗರಣದ ತನಿಖೆ ಏನು ನಡೀತು ನಡೀತದೆ ಈ ಒಂದು ಹಗರಣಕ್ಕೆ ಅಂತ ಸಹಕರಿಸ್ಬೇಕಂತೇಳಿ ನಾವು ಮಾನ್ಯ ಅಜಯ್ ಸಿಂಗ್ ಅವರಲ್ಲಿ ಏನದ ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಅದು ಏಳ್ನೂರು ಮನೆಗಳು ಆ್ಯಕ್ಚುಲಿ ಆಗಿದೆ, ಬರೀ ಐವತ್ತು ಮನೆಗಳು ಆಗ್ಬೇಕಂತ ಹೇಳಿದ್ದಾರೆ.
ಅದೇ ಅವು ಹಾಂ ಸರ್ ಹಾಂ ಅದೇ ಏಳ್ನೂರ ಐವತ್ತು ಮನೆ ಏನು ಆಗ್ಯಾವ ಅಂತ ಹೇಳ್ತಾರಲ್ಲ ರೀ, ಅವೇ ತೋರಿಸ್ರಿ ಅಂತ ಹೇಳತ್ತೀವಿ ನಾವು.
ಸೊ ಅದು ನೀವು ಏನು ಹೇಳ್ತೀರಿ? ಈಗ ಕೆಲವೊಂದು ಫೋಟೋ ತಂದು ತೋರ್ಸ್ಯಾರ, ಅವು ಮನೆಗಳು ಇಲ್ಲ.
ಮ ಈ ಈಗ ನಮ್ಮಲ್ಲಿ ಒಂದು ಅವರು ಕೆಲವೊಂದು ಒಂದು ಎರಡೇನೋ ಫೋಟೋ ತಂದು ತೋರಿಸ್ಯಾರ. ಈಗ ನಾ ನಾನು ಕೂಡ ಏನಂತ ಅಲ್ಲಿ ಒಂದು ಇದು ತೋ ತೊಗೊಂಡು ಬಂದೀನಿ. ಇದು ನೋಡಿ, ಇದು ಮ ಸ್ಲಮ್ ಮನಿ ಅಂತ ಯಾರು ಅಂತಾರೆ ಹೇಳ್ರಿ. ಈ ಈ ಮನೆಗೆ ಏನೋ ಎಸ್ ಬಿ ಐದವ್ರೇನೋ ಅರವತ್ತು ಲಕ್ಷ ರೂಪಾಯಿ ಏನೋ ಲೋನ್ ಸ್ಯಾಂಕ್ಷನ್ ಮಾಡ್ಯದಂತೆ. ಮತ್ತು ಈ ಇದೇ ಥರ ಮನೆಗಳು ಪ್ರತಿಯೊಂದು ಒಂದು ಏಯ್ಟಿ ಪರ್ಸೆಂಟರೇ ಇದು ಈ ಥರ ಮನೆಗಳು ಅವು.
ಅವ್ರು ಬಡವರಿಗೆ ಹೈಫೈ ಮಾಡಿ ಕಟ್ಸ್ಯಾರ ಅಂತ ಹೇಳ್ತಾರೆ ಅವರು.
ಇಲ್ಲ ಇಲ್ಲ ಅಂಬ ಆಯ್ತು, ಹಂಗೆ ಹೆಚ್ಚು ಇಲ್ಲ, ಹೆಚ್ಚುವರಿ ಇರಲಿ ಏನೇ ಇರಲಿ
ಹೆಚ್ಚುವರಿ ಅಮೌಂಟ್ ಕೆಟ್ಟಾರ ಅವ್ರು ಅಜಯ್ ಸಿಂಗ್ ಅವರು
ಸರ್, ಅರವತ್ತು ಲಕ್ಷ ರೂಪಾಯಿ
ಆಯಿತು. ಈಗ ಎಮ್ ಎಲ್ ಎರೇ ಅಷ್ಟು ಮ ಹೆಚ್ಚುವರಿ ಅಮೌಂಟ್ ಕೊಟ್ಟಾರಲ್ಲ, ಇನ್ನೂ ಸಾಕಷ್ಟು ದಿನದಿಂದ ಬಡವರಾರ ಎಲ್ಲರಿಗೂ ಕಟ್ಟಿಸ್ಕೊಡು ಅಂತ ಹೇಳ್ರಿ ಎಮ್ ಎಲ್ ಎ ಅವರಿಗೆ.
ಕೊಟ್ಟಿಸ್ಕೊಡ
ಆಯಿತು, ಆ ಆ ಎಮ್ ಎಲ್ ಎ ಅವ್ರು ಏನಂತ ಏನು ಅಷ್ಟೊಂದು ಹೈಫೈ ಕಟ್ಟಿಸ್ಕೊಟ್ಟಾರ, ಅಷ್ಟೊಂದು ಮಾಜಿ ಮುಖ್ಯಮಂತ್ರಿ ಮಗ ಇನ್ನು ನಾನು ಅಂತೇಳಿ ಆ ಬ ಆ ದುಡ್ಡು ಎಲ್ಲಿಂದ ಖರ್ಚು ಮಾಡಿದ್ರು ಅದೆಲ್ಲ ಲೆಕ್ಕ ಕೊಡು ಅಂತ ಹೇಳ್ರಿ.
ಲೆಕ್ಕ ಕೊಡು.
ಅಂದ್ರೆ ಗೊತ್ತಾಗ್ತದೆ.
ಈಗ ನೀವು ಆರ್ ಟಿ I ಹಾಕಿದ ಏನು ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ.
ಅದೇ ಆರ್ ಟಿ I ಹಾಕಿವಿ, ಇಲ್ಲಿವರೆಗೂ ಯಾವುದೂ ರೆಸ್ಪಾನ್ಸ್ ಇಲ್ಲ ರೀ. ಒಂದೇ ಒಂದು ದಾಖಲೆಗಳು ಕೊಟ್ಟಿಲ್ಲ.
ಏನಂತ ಹಾಕಿದ್ರೆ ಆರ್ ಟಿ I ಏನಂತ ಹಾಕಿದ್ರೆ?
ಅಯ್ಯೋ ಇಲ್ಲ, ದಾಖಲೆಗಳು ಅದು ಎಲ್ಲ ಮನೆಗಳು ಎಷ್ಟು ಮನೆಗಳು ಸ್ಯಾಂಕ್ಷನ್ ಆಗ್ಯಾವ, ಯಾವ ಮನೆಗಳು ಎಷ್ಟೆಷ್ಟು ಯಾವ್ಯಾವ ಹಂತದಲ್ಲಿದ್ದಾವೆ, ಇಲ್ಲಿ ಇಲ್ಲಿವರೆಗೂ ಎಷ್ಟು ಬಿಲ್ ಪೇ ಮಾಡಿರಿ, ಏನು ಎಲ್ಲ ಡೀಟೇಲ್ಸ್ ಕೊಡ್ರಿ ಅಂತಕ್ಕಂತಂದ್ರೆ ದೀಡ್ ತಿಂಗಳಾಯಿತು, ಇಲ್ಲಿವರೆಗೂ ಕೂಡ ಅಂತ ಯಾವುದೇ ಒಂದು ದಾಖಲೆಗಳು ಕೊಡ್ಲಿಕ್ಕೆ ತಯಾರಿಲ್ಲ.
ಈಗ ನೀವೇನು ಪ್ರತಿಭಟನೆ ಮಾಡ್ತಾರಲ್ಲ, ಅದ್ರ ಮುಖ್ಯ ಬೇಡಿಕೆ ಏನ ಏನಿದೆ?
ಹಾಂ, ಮುಖ್ಯ ಬೇಡಿಕೆ ಅಂದ್ರೆ ಏನಂದ್ರೆ ಈ ಒಂದು ಹಗರಣ ಏನಾಗಿದೆ ಇದು ತನಿಖೆ ಆಗ್ಬೇಕು. ಶಾಸಕರಿಂದ ಕೂಡಲೇ ತಾವು ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಶಾಸಕ ಸ್ಥಾನದಲ್ಲಿ ಅವ್ರು ಮುಂದುವರೆದ್ರಪ್ಪ ಅಂದ್ರೆ ತನಿಖೆ ಕೂಡ ಏನಂತ ದಾರಿ ತಪ್ಪಿಸೋಂಥ ಕೆಲಸ ಇರ್ತದೆ, ನಡೀತದೆ. ಅದ್ರಗೋಸ್ಕರ ಮೊದಲು ತಾವು ಅವರು ಶಾಸಕರು ರಾಜೀನಾಮೆ ಕೊಡಬೇಕು. ನಂತರ ಏನದ ಇದೊಂದು ಸಿ ಬಿ ಐ ಅಥವಾ ಸಿ ಐ ಡಿ ಕಡೆಯಿಂದ ಏನಂತ ತನಿಖೆ ಮಾಡಿಸ್ಬೇಕು. ತನಿಖೆ ಆದ ನಂತರ ಮುಂದೆ ಏನು ರಿಪೋರ್ಟ್ ಬರ್ತದೆ ಮುಂದಿನ ಮೇಲೆ ಅಂತ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಈರಣ್ಣಗೌಡ ಪಾಟೀಲ್.